ಕಾಂಗ್ರೆಸ್ ಸರ್ಕಾರದ ಮೂಡ ಹಗರಣ, ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಣದ ದುರುಪಯೋಗ, ಅನೇಕ ಭ್ರಷ್ಟಾಚಾರಗಳನ್ನು ಸಾರ್ವಜನಿಕರಿಗೆ ತಿಳಿಸಲು ಆಗಸ್ಟ್ ಹತ್ತರಂದು ಬಿಜೆಪಿ ಜೆಡಿಎಸ್ ಮೈಸೂರು ಚಲೋ ಸಮಾವೇಶ. ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ, ಮಹಾರಾಜ ಕಾಲೇಜು ಮೈದಾನ. ಸ್ವಾಗತ ಕೋರುವವರು ಟಿಎಸ್ ಶ್ರೀವತ್ಸ, ಶಾಸಕರು, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ.
ಪೂರ್ವಾಭಾದ್ರಾ ನಕ್ಷತ್ರೆ ಕುಂಭರಾಶೋ ಜಾತಸ್ಯ ರಾಘವೇಂದ್ರ ನಾಮಧೇಯಸ್ಯ ಸಕುಟುಂಬಾರ ಸಮೇತ ಕ್ಷೇಮಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ರೋಗಬಾಧಾ ನಿವಾರಣಾರ್ಥಂ ಶತ್ರುಬಾಧಾ ನಿವಾರಣಾರ್ಥಂ ಶರಬಾಧಾ ನಿವಾರಣಾರ್ಥಂ ದೃಷ್ಟಿಬಾಧಾ ನಿವಾರಣಾರ್ಥಂ ಅಪಘಾತಬಾಧಾ ನಿವಾರಣಾರ್ಥಂ ಕಫಾವಾತ ಪಿತ್ತಾಯೋ ನಿವಾರಣಾರ್ಥಂ ಯಂತ್ರ ಮಂತ್ರ ತಂತ್ರಾದಿಬಾಧ ನಿವಾರಣಾರ್ಥಂ ರಾಜಕೀಯ ಕ್ಷೇತ್ರೇಷು ಉನ್ನತ ಫಲ ಪ್ರಾಪ್ತ್ಯರ್ಥಂ ಆಂಜನೇಯ ಸ್ವಾಮಿತ್ವಂ ಪೂರ್ಣ ಅನುಗ್ರಹ ಪ್ರಾಪ್ತಂ ಆಂಜನೇಯ ತುಳಸಿ ಪುಷ್ಪಾಷ್ಟೋ ದಿವ್ಯನಾಮೋಣಿಂಚ ಕರಿಷ್ಯೆ.
ಹರೀಶ್ ಪುಣ್ಯ ಪುಷ್ಯ ನಕ್ಷತ್ರ.
ಅನುಷ್ಪುಣ್ಯ ನಾಮಧೇಯಸ್ಯ ಪುಷ್ಯ ನಕ್ಷತ್ರೆ ಕರ್ಕಾಟಕ ರಾಶೋ ಜಾತಸ್ಯ ಕೋಟೇಶ್ವರ ರೆಡ್ಡಿ ನಾಮಧೇಯಸ್ಯ ಸಕುಟುಂಬಾರ ಸಮೇತ ಆಂಜನೇಯ ಮಹೇಶ್ ಆಂಜನೇಯ ತುಳಸಿ ಪುಷ್ಪಾಷ್ಟೋ ದಿವ್ಯನಾಮೋಣಿಂಚ ಕರಿಷ್ಯೆ. ಓಂ ಶ್ರೀ ಆಂಜನೇಯಾಯ ನಮಃ. ಓಂ ಮಹಾವೀರಾಯ ನಮಃ. ಓಂ ಹನುಮತೆ ನಮಃ. ಓಂ ಮಾರುತಾತ್ಮಯಾನಂ ತತ್ವಜ್ಞಾನ ಪ್ರದಾನಂ ಸೀತಾದೇವಿ ಮುದ್ರಾ ಪ್ರದಾಯಕಾನೋ ಅಶೋಕವನಿಕಾಸ್ತೇತ್ರೇಣೋ ಸರ್ವಮಾಯಾ ವಿಭಂಜನಾಯನಂ ಸರ್ವಬಂಧ ವಿಮೋಕ್ತ್ರೇಣೋ ರಕ್ಷೋ ವಿಧ್ವಂಸಕಾರಕಾನೋ ಪರವಿದ್ಯಾ ಪರಿಹಾರಾಯಣಂ ಪರಶೌರ್ಯ ವಿನಾಶನೇನಂ ಪರಮಂತ್ರೈರಾಕರ್ತ್ರೇಣಂ ಪರಯಂತ್ರ ಪ್ರಭೇದಕಾನೋ ಸರ್ವಗ್ರಹ ವಿನಾಶನೇನಂ ಭೀಮಸೇನಾ ಸಹಾಯಕೃತೇನಂ ಸರ್ವದುಃಖಹರಾಯಣಂ ಸರ್ವಲೋಕಚಾರಣೇನಂ ಮನೋಜವಾನಂ ಪಾರಿಜಾತತ್ತದ್ರಮೂಲಸ್ಯಾನಂ ಸರ್ವಮಂತ್ರಸ್ವರೂಪಿಣೇನಂ ಸರ್ವಯಂತ್ರಾತ್ಮಕಾನಂ ಕಪೇಶ್ವರಾಯಣಂ ಮಹಾಕಾಯಾನಂ ಸರ್ವರೋಗಹರಾಯಣಂ ಪ್ರಭವೇನಂ ಬಲಸಿದ್ಧೀಕರಾಯಣಂ ಸರ್ವವಿದ್ಯಾ ಸಂಪತ್ಪ್ರದಾಯಕಾಯನಂ ಕಪಿಸೇನಾನಾಯಕಾಯನಂ ಭವಿಷ್ಯಚ್ಚತುರಾನನಾಯನಂ ಕುಮಾರ ಬ್ರಹ್ಮಚಾರಣೇನಂ ರತ್ನಕುಂಡಲ ದೀಪ್ತಿಮತೇನಂ ಚಂಚಲದ್ವಾರ ಸನ್ನದ್ಧ ಲಂಬಮಾನಸಿಕೋಜ್ವಲಾಯನಂ ಗಂಧರ್ವ ವಿದ್ಯಾ ತತ್ವಜ್ಞಾನಂ ಮಹಾಬಲಪರಾಕ್ರಮಾಯಣಂ ಕಾರಾಗೃಹ ವಿಮೋಕ್ತ್ರೇಣಂ ಶೃಂಗಲಾಬಂಧಮೋಚಕಾಯನಂ ಸಾಗರೋದ್ಧಾರಕಾಯನಂ ಪ್ರಾಜ್ಞಾನಂ ಪ್ರತಾಪತೇನಂ ವಾನರಾಯಣಂ ಕೇಸರೇಸ್ತಾನಂ ಸೀತಾಲೋಕಪೂಜ್ಯಾನಂ ಜಾಂಬವತ್ ಪ್ರೀತಿವರ್ಧನಾಯನಂ ಸೀತಾ ಸಮೇತ ಶ್ರೀರಾಮಪಾದ ಸೇವಾ ದುರಂಧರಾಯ ನಮಃ. ಓಂ ಶರತ್ ಕಡೆ ಕೊಡು, ತೇಂಗಾ ಪಳ ವಾங்கி ಕೊಡು ಕೈಗೆ ಆಯ್ಕನ ಶರತ್ ಕಡೆ ಹಂಗೆ ಏಕನ ಹಂಗೆ ಏತಿಕ ಬಾಲಾಜಿ. ಹಾಂ
ಬೇಡ ಮಂಗಳಾರತಿ ಕೊಡೋಣ.
ಆಯ್ತು ಆಯ್ತು, ಕಡೆ ಕೂತ್ಕೊಬಿಟ್ಟು ಆಯ್ತಾ?
ಮಾಮೂಲಿ ಎಲ್ಲ.
ಕಷ್ಟನೇ ಅವ್ರದ್ದು, ಅರ್ಧ ಆಗುತ್ತೆ ನಿಮ್ಮ ಕಷ್ಟನೇ.
ಹಿಂಗೋಣ ಹಿಂಗೋಣ ಈಗ. ಹಾಂ, ವನಸ್ಪತೆ ರಸೋದ್ಭೂತೋ ಗಂಧಾಯೋ ಗಂಡೋತ್ತಮಃ ಆಗ್ರೇಯಾಂ ಸರ್ವದೇವಾನಾಂ ಧೂಪೋಯಂ ಪ್ರತಿಗಚ್ಚತ. ಓಂ ಭೂರ್ಭುವಃ ಸ್ವಃ ತಸ್ತವಿತವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ತತ್ವಂ ತ್ವತ್ತೇನ ಪರಿಷಿಂಚಯಾಮಿ ಕಾಮಧೇನು ಸ್ಮರಾಮಿ ಅಮೃತಮಸ್ತು ಅಮೃತಮೃತ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಓಂ ಭೂರ್ಭುವಃ ಸ್ವರೋಂ. ಓಂ ಹಿರಣ್ಯಪಾತ್ರಾಮದೋಃ ಪೂರ್ಣಂ ದದಾತಿ ಏಕದಾ ಏಕದಾ ಬ್ರಹ್ಮ ಭಾರತಿ ಏಕದೈವ ಯಜಮಾನಸ್ಸಾಯುಸ್ತೇಜೋ ದದಾತಿ.
ಏಕದಾ ಬ್ರಹ್ಮ ವಿಭರತಿ ಏಕದೈವ ಯಜಮಾನಾಯುಸ್ತೇಜೋ ದದಾತಿ.
ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ
ತದ್ವಿಷ್ಣೋಃ ಪರಮಂ ಪದಂ ಸದಾ
ರೆಡಿ ಅಣ್ಣ, ಒಂದು ನಿಮಿಷ.
ತನ್ನೋ ಹನುಮತ್ ಪ್ರಚೋದಯಾತ್.
ಜಾಗೃವಾಗಂ ಸಮಿಂದತೆ ವಿಷ್ಣೋರ್ಯತ್ಪರಮಂ ಪದಂ ಪರ್ಯಾಪ್ಯ ಅಂತರಾಯಾಯ ಸರ್ವತ್ರೋ ಮೋದನಾತ್ಮತೃಪ್ತಮಮರ್ಭವತಿ ಸರ್ವಸ್ಯಾಪ್ತೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ಅನಂತರಾಯಾಯ ಸರ್ವತ್ರೋ ಮೋಕ್ಷಯಾತ್ಮತೃಪ್ತಂ ಭವತಿ ಸರ್ವಸ್ಯಾಪ್ತೇ ಸರ್ವಸ್ವ ಆಪ್ನೋತಿ ಸರ್ವಂ ಜಯತಿ. ಸರ್ವಾರಿಷ್ಟ ನಿವಾರಕಂ ಶುಭಕರಂ ಪಿಂಗಾಕ್ಷಮಕ್ಷಾಪಹಂ ದೇವೇಂದ್ರಾದಿ ಸಮಸ್ತ ದೇವ ವಿನುತಂ ಕಾಕುತ್ಸ್ಥಧೂಪಂ ಭಜೆ. ಸ್ವಲ್ಪ ಹಂಗೆ ಪಾಸ್ ಮಾಡಿ ಸರ್. ಶತಮಾನಂ ಭವತಿ ಶತಾಯುತ್ಪುರುಷಶ್ಚತೇಂದ್ರಿಯೇ ಆಯುಶ್ಚೇವೇಂದ್ರಿಯೇ ಪ್ರತಿಷ್ಠತಿ.
ನಮೋ ನಮೋ ಭವತಿ ಜಾಯಮಾನೋನ್ನಾಕೇಶು ವಿಶಸಾ ನಕ್ಷತ್ರೆ
ಹಲೋ ಹಲೋ ರಮೇಶ್ ಅಣ್ಣ, ಅವ್ರು ಈಸ್ಕೊಂಡ್ ಕಡೆ ತಿರ್ಕೋತಾರ, ಒಂದು ನಿಮಿಷ ಇರಿ.
ಮಾಡಿದ್ದೀವಿ.
ದೀರ್ಘಮಾಯುಃ.
ಹಿಂಗೆ ತಿರ್ಕೊಂಬಿಡಿ ಸರ್, ಈಸ್ಕೊಂಬಿಡಿ.
ನಮೋ ನಮೋ ಭವತಿ ಜಾಯಮಾನೋನ್ನಾಕೇಶು ವಿಶಸಾ ನಕ್ಷತ್ರೆ ಭಾಗಂ ದೇವೇಭ್ಯೋ ದದಾತ್ಯಾಯನ್ನ ಚಂದ್ರಮಾಃ ಸ್ಥಿರತಿ ದೀರ್ಘಮಾಯುಃ.
ಸಕಲ ಇಷ್ಟಾರ್ಥ ಫಲ ಸಿದ್ಧಿರಸ್ತು, ಮನೋವಾಂಛಲ ಫಲ ಸಿದ್ಧಿರಸ್ತು.
ಚರಣಂ ಸರ್ವವ್ಯಾಧಿ
ಶಾಲೆ ಪೋಡುಳು ಎಮ್ ಎಲ್ ಎಗಳೊಂದಿಗ ಹಿಂಗೊತ್ತಾಯ್ಕ ಹಿಂಗೊತ್ತಾಯ್ಕ.
ಕಾಂಗ್ರೆಸ್ ಸರ್ಕಾರದ ಮೂಡ ಹಗರಣ, ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಣದ ದುರುಪಯೋಗ, ಅನೇಕ ಭ್ರಷ್ಟಾಚಾರಗಳನ್ನು ಸಾರ್ವಜನಿಕರಿಗೆ ತಿಳಿಸಲು ಆಗಸ್ಟ್ ಹತ್ತರಂದು ಬಿಜೆಪಿ ಜೆಡಿಎಸ್ ಮೈಸೂರು ಚಲೋ ಸಮಾವೇಶ. ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ, ಮಹಾರಾಜ ಕಾಲೇಜು ಮೈದಾನ. ಸ್ವಾಗತ ಕೋರುವವರು ಟಿಎಸ್ ಶ್ರೀವತ್ಸ, ಶಾಸಕರು, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ.
Nandini, Bharat news T V, Mysuru.